ಅಜಯ್ ಅಜಯ್ ಸಾಕಜ್ಜಿ ಸಾಕಜ್ಜಿ. ಹಾ, ಈ ಅಜ್ಜಿ ಮನೆ ಒಳಗಿದಾರೋ ಇಲ್ವೋ, ಎಲ್ಲೋಗಿದಾರೋ ಏನಪ್ಪ? ಹಾ, ಶಂಕರಜ್ಜನ್ ಕೇಳಿರು ಇದಾರ್ ಕಣ್ ಹೋಗಮ್ಮ, ನಿಮ್ಮ ಅಜ್ಜಿ ಮಂತಾವ್ಲೆ ಐತಂತ ಹೇಳಿರು. ಆ ಇವಾಗ ಇಷ್ಟು ಸಲಿ ಕೂಕಡ್ತಿದೀನಿ, ಏನ್ ಆಚೆ ಕಡೆನೆ ಬರ್ತಿಲ್ಲ. ಸಾಕಜ್ಜಿ ಸಾಕಜ್ಜಿ ಅಜಯ್. ಏನಪ್ಪ, ಏನ್ ಅಪರೂಪಕ್ಕೆ ಜಯಮ್ಮ ಬಂದ್ಬಿಟ್ಟಿದಾಳಲ್ಲ ನಮ್ಮ ಮಂತವ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ಲ. ಹಾ, ಇದಾಕೆ ಹುಡುಗಿ ಹಿಂಗ್ ಮಂತವ ಬಂದ್ಬಿಡ್ತೀಯ ಹುಡ್ಕೊಂಡು, ಏನ್ ಸಮಾಚಾರ? ಅಪರೂಪ ಆಗ್ಬಿಟ್ಟೆ ಕಣಮ್ಮ. ಜಯಮ್ಮ ಸಮಾಚಾರ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ಸಾಮಾನ್ಯಕ್ಕೆ ನೀನು ಸುಮ್ಕೆ ಅಂತೂ ಬರೋಳಲ್ಲ, ನನಗೆ ಚೆನ್ನಾಗ್ ಗೊತ್ತು. ಏನ್ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ, ಏನ್ ಕೆಲ್ಸ ಆಗ್ಬೇಕಿತ್ತು? ಹಾ, ಯಾಕಜ್ಜಿ ಯಾಕಜ್ಜಿ ಸಾಕಜ್ಜಿ ಹಿಂಗೆಲ್ಲ ಮಾತಾಡ್ತೀಯ? ಹಂಗಾರೆ ಏನಾರ ಕೆಲ್ಸ ಗಿಲ್ಸ ಆದ್ರೆ ನಾನು ನಿಮ್ಮಂತ ಬರ್ಬೇಕಾಗಿರೋದು, ಇಲ್ಲ ಅಂದ್ರೆ ಬರಂಗಿಲ್ಲ ನಮ್ಮ. ಆ, ಸರಿ ಕಣ, ಆಯ್ತು ಬಿಡಣ ತಾಯಿ. ಹ್ಞೂ, ಏನ್ ಹಿಂಗ್ ಮಾತಾಡ್ತೀಯ ನೀನು? ಹಂಗಲ್ ಕಣೆ ಅಮ್ಮಣ್ಣಿ, ನಾನು ಹೇಳಿದ ಅರ್ಥ ಮಾಡ್ಕೊಳ್ಳೆ ಒಂದ್ರೇಟು. ಹ್ಞೂ, ನೀನು ಮನೆ ಕೆಲಸ ಅದು ಇದು ಮಾಡ್ತಾನೆ ಇರ್ತೀಯಲ್ಲ ಯಾವಾಗ್ಲೂ, ಒಂದ್ ಗಳಿಗೆ ಪುರ್ಸೊತ್ತು ಇರಲ್ಲ ಏನಿಲ್ಲ. ಆ ಅಂಗಡಿಲಿ ಬೇರೆ ಇರ್ತೀಯಲ್ಲ, ಏನ್ ಹಿಂಗೆ ಮಂತವೆಲ್ಲ ಹುಡ್ಕೊಂಬಂದ್ಬಿಟ್ಟಲ್ಲ ಅಂತ ಕೇಳ್ದಮ್ಮ. ಹ್ಞೂ ಸರಿ ಕಣ, ಆಯ್ತು ಬಿಡಣ ತಾಯಿ. ಹ್ಞೂ, ಬೇಜಾರ್ ಮಾಡ್ಕೋಬೇಡ. ಇವಾಗ ನಿಮ್ಮ ಅಜ್ಜಿ ಮಾತಾಡಿ ಏನೋ ಒಂದು ಬಾಯಿ ತಪ್ಪೇನೋ ಮಾತಾಡ್ಬಿಟ್ಟಿದ್ದಾಳೆ. ಹ್ಞೂ, ಏನು ಬೇಜಾರ್ ಮಾಡ್ಕೋಬೇಡ, ಸುಮ್ಕಿರು. ಇಲ್ಲ ಸುಮ್ನಿರಜ್ಜಿ, ನಾನ್ ತಮಾಷೆ ಮಾಡ್ದೆ ಅಷ್ಟೇ, ನಾನೇನು ಬೇಜಾರ್ ಮಾಡ್ಕೊಳ ನಿನ್ ಮೇಲೆ. ಹ್ಮ್, ಏನಿಲ್ಲ ಅಜಯ್, ಆ ನನ್ಗೊಂದು ಅರ್ಧ ಮುಕ್ಕಾಲ್ ಕೆಜಿ ಬೆಣ್ಣೆ ಬೇಕಿತ್ತಲ್ಲ ಅಜ್ಜಿ. ಹ್ಞೂ, ನಾಟಿ ಹಸಿನ ಬೆಣ್ಣೆ, ಅದಕ್ಕೆ ಹುಡ್ಕೊಂಡ್ ಬಂದೆ ಕಣಮ್ಮ. ಹ್ಞೂ, ಅಲ್ಲಿ ಅಂಗಡಿ ಮಂತವ ಶಂಕರಾಜನು ಬಂದಿತ್ತು, ಶಂಕರಾಜನ್ ಕೇಳ್ದೆ. ಹ್ಞೂ, ನಾಟಿ ಬೆಣ್ಣೆ ಬೇಕಿತ್ತು ಶಂಕರಾಜ, ಒಂದ್ ಅರ್ಧ ಕೆಜಿ ಬೇಕಿತ್ತು, ಆ ನಿಮ್ದು ಇನ್ನೇ ನಾಟಿ ಹಸ ಆಯ್ತಲ್ಲ ಕೊಡ್ತೀರಾ ಅಂತ ಕೇಳ್ದೆ ನಾನು. ಆ ನನಗ್ ಗೊತ್ತಿಲ್ಲ ಕಣ ನನ್ನ ತಾಯಿ, ಆ ನಾಟಿ ಹಸ್ದು ಬೆಣ್ಣೆ ಅವೆಲ್ಲ ನಿಮ್ಮ ಅಜ್ಜಿ ಕೇಳ್ಕೋಬೇಕು, ಸಾಕಜ್ಜಿ ಹತ್ರ ಮಂತವಿದಾರೆ, ಹೋಗ್ಬಿಟ್ಟು ಬೇಕಾದ್ರೆ ಇದ್ರೆ ತಗೊಂಬ ಹೋಗು, ಒಂದ್ ಕಾಲ್ ಕೆಜಿನ ಅರ್ಧ ಕೆಜಿ ಇದ್ರೆ ಅದಕ್ಕೇನಂತೆ, ನಂಗ್ ಗೊತ್ತಿಲ್ಲ ಕಣಮ್ಮ, ನಿಮ್ ಸಾಕಜ್ಜಿಗೆ ಗೊತ್ತು ಅಂತ ಹೇಳ್ತು. ಅದಕ್ಕೆ ನಾನು ನಿಂತ ಹುಡ್ಕೊಂಬಂದೆ ಕಣಜ್ಜಿ. ಹ್ಞೂ, ಇನ್ನೇನಿಲ್ಲ, ಇದ್ರೆ ಕೊಡಜಿ ಒಂದ್ ಅರ್ಧ ಮುಕ್ಕಾಲ್ ಕೆಜಿ. ಹ್ಞೂ, ಒಂದ್ ಕೆಜಿನ ಕೊಟ್ಬಿಡು, ಅದಕ್ಕೇನಂತೆ ಇದ್ರೆ. ಬೆಣ್ಣೆ ಏನಮ್ಮ ಅಮ್ಮಣ್ಣಿ? ಇಲ್ ಕಣೆ ಅಮ್ಮಣ್ಣಿ. ಹ್ಞೂ, ಇದ್ದಿದ್ದು ಇವತ್ತು ಬೆಳಿಗ್ಗೆ ಇನ್ನೂ ಬಂದ್ಬಿಟ್ಟು ಆ ಗೌಡ್ರು ತಗೊಂಡು ಹೋಗ್ಬಿಟ್ರು. ಹ್ಞೂ, ಒಂದು ಮುಕ್ಕಾಲ್ ಕೆಜಿ ಇತ್ತು ಕಣೆ ಅಮ್ಮಣ್ಣಿ. ಹ್ಞೂ, ಇಲ್ಲ ಅಂತ ಏನಿರಲ್ಲ, ಇತ್ತು ಒಂದು ಮುಕ್ಕಾಲ್ ಕೆಜಿ ಇದ್ದಿದ್ದು. ಇವ್ರು ಗೌಡ್ರು ಇದಾರಲ್ಲ, ಗೌಡ್ರು ಅವ್ರ ಮೊಮ್ಮಗಳಿಗೇನೋ ಬೇಕು ಅಂತ ತಗೊಂಡು ಹೋಗ್ಬಿಟ್ರು. ಏನ್ ಮಾಡೋಣ? ಹ್ಞೂ, ಒಂದ್ ಕಾಲ್ ಕೆಜಿ ಕೊಡ್ತೀನಿ ಕಣ್ರಿ ಗೌಡ್ರೆ, ಇನ್ನು ಯಾರು ಬರೋರಿಗೆ ಕೊಡ್ಬೇಕು ಅಂತ ಹೇಳ್ದೆ. ಇಲ್ ಕಣಮ್ಮ ಕೊಡುವ, ಇಂಥವ ಇದು ನಾಟಿ ಬೆಣ್ಣೆ ಕುಡ್ದು ಅಪರೂಪ ಸಿಗಲ್ಲ ಜಾಸ್ತಿ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐತೆ, ನನಗೆ ಕೊಟ್ಬಿಡು, ಇನ್ನೊಂದ್ ದಿವಸ ನಾನು ಬರಲ್ಲ ಅಂತ ಹೇಳಿ ತಗೊಂಡ್ ಹೋಗ್ಬಿಟ್ರು ಒಂದ್ ಮುಕ್ಕಾಲ್ ಕೆಜಿ. ಹ್ಮ್, ಇನ್ನೇನ್ ಮಾಡೋಣ ಅತ್ಲಾಗಿ ಕೊಟ್ಬಿಟ್ಟೆ ಕಣೆ ಅಮ್ಮಣಿ, ಬೇಜಾರ್ ಮಾಡ್ಕೋಬೇಡ.
ಆ, ಇದೇನಜ್ಜಿ ಹಿಂಗ್ ಹೇಳ್ತಿದ್ಯಾ? ಅಪರೂಪಕ್ಕೆ ಬಂದಿದ್ದೀನಿ, ಏನ ಸಾಕಜ್ಜಿ ಹತ್ರ ಸಿಗುತ್ತಂತ ಎಲ್ಲಾರು ಹೇಳ್ದಾಗ ಬಲು ಚೆನ್ನಾಗಿ ಬೆಣ್ಣೆ ಎಲ್ಲ ಮಾಡ್ತೀಯಂತೆ, ಕೊಡಜ್ಜಿ ಇರ್ಲಿ. ಹ್ಞೂ ಏ ನನ್ಗಲ್ಲ ಕಣಜ್ಜಿ, ಹ್ಞೂ ನನ್ಗೂ ನಮ್ಮ ಮೊಮ್ಮಗ ಬಂದಿದ್ದಾನೆ ಊರಿಂದ, ಅದಕ್ಕೆ ಅವ್ರಿಗೂ ಬೇಕು ಕಣಜ್ಜಿ. ಹ್ಞೂ ಸಾಕಜ್ಜಿ, ಅಪರೂಪಕ್ಕೆ ಬಂದಿದ್ದೀನಿ, ಇಲ್ಲ ಅಂತ ಹೇಳ್ಬೇಡ, ಕೊಡಜ್ಜಿ. ಹ್ಞೂ ಅದ್ ಎಷ್ಟಾಯ್ತು ಅಷ್ಟೇ ಕೊಡಜ್ಜಿ, ಇಲ್ಲ ಪರವಾಗಿಲ್ಲ. ಮಿಕ್ಕಿದ್ದು ಬೇಕಾದ್ರೆ ಇನ್ನೊಂದ್ ದಿವಸ ಬೇಕಾದ್ರೆ ಬೆಣ್ಣೆ ಬಂದು ತಗೊಂಡ್ ಹೋಗ್ತೀನಿ ಕಣಜ್ಜಿ. ಹ್ಞೂ ಸಾಕಜ್ಜಿ, ದುಡ್ಡು ಬೇಕಾದ್ರೆ ಕೈ ಮೇಲೆ ಕೊಟ್ಬಿಡ್ತೀನಿ ಕಣಜ್ಜಿ ಇವಾಗ್ಲೇ. ಹ್ಞೂ ನೀನು ದುಡ್ಡು ಕೊಡಲ್ಲ ಅಂತ ಏನ್ ತಿಳ್ಕೊಬೇಡ. ಹ್ಞೂ ಇದ್ರೆ ಕೊಡಜ್ಜಿ ಸಾಕಜ್ಜಿ, ಬೇಜಾರ್ ಮಾಡ್ಕೊಬೇಡ. ಹಾ ಈ ಹುಡುಗಿ ನೋಡಪ್ಪ, ಅಲ್ಕಣೆ ಅಮ್ಮಣ್ಣಿ ಜಯಮ್ಮ, ಇಷ್ಟೊಂದೆಲ್ಲ ನಿನ್ನ ಹತ್ರ ಹೇಳಿಸ್ಕೊಂಡು ನಾನು ಇಲ್ಲ ಅಂತ ಹೇಳ್ತೀನಿ ಅಮ್ಮಣ್ಣಿ, ನನ್ನ ಬುದ್ಧಿ ನೋಡಿದ್ಯಾ ನೀನು? ಇದ್ದಿದ್ರೆ ಕೊಡೋದಕ್ಕೇನಮ್ಮ. ಹ್ಞೂ ಇವಾಗಿನ್ನೂ ಖಾಲಿ ಆಗೋಯ್ತು ಕಣೆ ನನ್ನ ತಾಯಿ, ಬೇಜಾರ್ ಮಾಡ್ಕೋಬೇಡ, ಇದ್ದಿದ್ರೆ ಕೊಡ್ತಿದ್ದೆ ಅಮ್ಮಣಿ. ಬೇಕಾದ್ರೆ ಇನ್ನೊಂದ ಆ ಮೂರ್ನಾಲ್ಕು ದಿವಸ ಬಿಟ್ಟು ಬೇಕಾದ್ರೆ ನೋಡು, ಒಂದ ಒಂದ್ ಕಾಲ್ ಕೆಜಿ ಕೊಡ್ತೀನಿ ಬೇಕಾದ್ರೆ. ಹ್ಞೂ ಇದ್ದಿದ್ದು ಗೌಡ್ರು ಬೇರೆ ಬಂದ್ಬಿಟ್ಟು ತಗೊಂಡೋಗ್ಬಿಟ್ರು. ಹ್ಞೂ ಒಂದ್ ಅರ್ಧ ಕೆಜಿ ಕೊಟ್ಟು ಇನ್ನೊಂದ್ ಕಾಲ್ ಕೆಜಿನಾದ್ರೂ ಉಳಿಸ್ಕೊಂಡಿದ್ದೆ ಬೇಕಾದ್ರೆ ನಿನ್ಗೊಂದ್ ಕಾಲ್ ಕೆಜಿನಾದ್ರು ಕೊಟ್ಟು ಕಳಿಸ್ತಿದ್ದೆ ಕಣೆ ಅಮ್ಮಣಿ. ಹಾ ಪಾಪ ಅಪರೂಪಕ್ಕೆ ಬಂದ್ಬಿಟ್ಟು ಹಿಂಗೆ ಕೇಳ್ತಿದ್ಯಾ, ನಾನು ಇಲ್ಲ ಅಂತ ಹೇಳ್ತಿದ್ದೇನೆ ಅಮ್ಮಣಿ, ನೀನೇ ಹೇಳು. ಹಾ ಇದ್ದಿದ್ರೆ ಕೊಡೋದಕ್ಕೆ ತಾಯಿ. ಹಾ ಇವಾಗ ಬೇಜಾರ್ ಮಾಡ್ಕೋಬೇಡ, ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಕೊಡ್ತೀನಿ ಕಣ್ ಹೋಗು. ಹ್ಞೂ ಒಂದ್ ಕಾಲ್ ಕೆಜಿ ಕೊಡ್ತೀನಿ, ಬೇಜಾರಾಗ್ಬೇಡ. ಸರಿ ಕಣ, ಆಯ್ತು ಬಿಡ್ ಸಾಕಜ್ಜಿ, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ, ಇದ್ದಿದ್ರೆ ನೀವು ಕೊಡೋದಕ್ಕೇನು. ಹ್ಞೂ ನಾನು ಆಳಾದವಳು ಬೆಳಿಗ್ಗೆನೇ ಎದ್ದಾಡ್ಕಲನೆ ಬಂದಿದ್ರು ಆಗ್ತಿತ್ತು. ನಮ್ಮ ಯಪ್ಪ ಹೇಳ್ತು, ಹೋಗ್ ಸಾಕಾಜಿ ಹತ್ರ ಬೇಗ ರಪ್ಪನ್ ಇಸ್ಕೊಂಬ ಹೋಗು, ಆ ಸಾಕಾಜಿ ಹತ್ರ ಅದು ನಾಟಿ ಹಸಿನ ಬೆಣ್ಣೆ ಅವ್ರು ಇವ್ರು ಬಂದು ತಗೊಂಡ್ ಹೋಗ್ಬಿಡ್ತಾರೆ, ಡಿಮ್ಯಾಂಡ್ ಜಾಸ್ತಿ ಅಂತ ಹೇಳಿರು. ಏ ಸುಮ್ಕಿರು ಇರುತ್ತೆ, ಸುಮ್ಕಿರು ನಿನಗೇನು ಗೊತ್ತಾಗಲ್ಲ ಅಂತ ನಾನು ಮನೆ ಕೆಲಸ ಮಾಡ್ಕೊಂಡು ಅಮ್ಮೇಕಿಂದ ಹೋಗಿ ನಿಮ್ಮ ಹತ್ರ ಬಂದು ಇಸ್ಕೊಂಡು ಹೋದ್ರೆ ಆಗುತ್ತಂತ ನಾನು ಸುಮ್ಕಾದೆ ಕಣ್ ಸಾಕಾಜಿ. ಹ್ಞೂ ನೋಡಿದ್ರೆ ಇವಾಗ ನೋಡು ಖಾಲಿನೇ ಆಗ್ಬಿಟ್ಟೈತೆ. ಹ್ಮ್ ಹ್ಮ್ ಸರಿ ಕಣ, ಆಯ್ತು ಬಿಡು, ಇನ್ನೊಂದ್ ಎರಡ್ ಮೂರ್ ದಿವಸ ಬಿಟ್ಟೆ ಬರ್ತೀನಿ, ಇನ್ನೇನ್ ಮಾಡೋಣ. ಹ್ಞೂ ಪಾಪ ಹುಡುಗಿ ನಮ್ ಜಯಮ್ಮ ಅಪರೂಪಕ್ಕೆ ಬಂದಿದ್ದಾಳೆ ಬೆಣ್ಣೆ ಇಸ್ಕೊಂಡು ಹೋಗೋದಕ್ಕೆ. ಹ್ಞೂ ನೋಡಿದ್ರೆ ಪಾಪ ಬರೀ ಕೈಯಲ್ಲಿ ಕಳಿಸ್ದಂಗ ಆಗ್ಬಿಡ್ತಲ್ಲ ಇವಾಗ. ಹ್ಮ್ ಪಾಪ ಹುಡುಗಿ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದಾಳೆ, ಏನ್ ಮಾಡೋದು ಮನೇಲಂದ್ರೆ. ಏ ಇಲ್ಲ ಬೆಣ್ಣೆ ಇದ್ದಿದ್ದು ಆ ಗೌಡ್ರಿಗೆ ಹೇಳ್ದೆ ನಾನು, ಒಂದ್ ಅರ್ಧ ಕೆಜಿ ತಗೊಂಡ್ ಹೋಗ್ರಿ ಗೌಡ್ರೆ, ಇನ್ನೊಂದ್ ಕಾಲ್ ಕೆಜಿನಾರು ಇರ್ಲಿ, ಅವ್ರು ಇವ್ರು ಬರ್ತಿರ್ತಾರೆ, ಎಲ್ಲ ನೀವೇ ತಗೊಂಡ್ ಹೋಗ್ಬಿಟ್ರೆ ಸರಿ ಆಗುತ್ತಾ ಅಂತ. ಏ ಕೊಡಮ್ಮ ಇರ್ಲಿ ಅಂತ ಪಾಪ ಅವರು ತಗೊಂಡ್ ಹೋಗ್ಬಿಟ್ರು, ನಂತವ್ ಸಿಗಲ್ಲ ಜಾಸ್ತಿ ಅಂತ. ಹ್ಮ್ ಏನ್ ಮಾಡೋದು, ಹುಡುಗಿಗೆ ಸುಮ್ನೆ ಬರಿಗೈಲಿ ಕಳ್ಸಂಗ ಆಯ್ತಲ್ಲ. ಆ ಅದೇಟ್ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದಾಳ ಏನೋ ಹುಡುಗಿ. ಹ್ಮ್ ಏನ್ ಮಾಡೋಣ? ಏ ನಮ್ ಗೌರಜ್ಜಿ ಹತ್ರ ಸಾಮಾನ್ಯಕ್ಕೆ ಸಿಗುತ್ತಲ್ವಾ? ಹ್ಮ್ ಅವ್ರು ನಾಟಿ ಹತ್ರ ಸಾಕಿದ್ದಾರೆ, ನೋಡೋಣ ಒಂದ್ ಮಾತು ಅಲ್ಲಿ ಹೋಗ್ಬಾರಂತ ಹೇಳೋಣ ಒಂದ್ ಮಾತು ನೋಡಂತಡಿ. ಅಮ್ಮಣಿ, ಜಯಮ್ಮ, ಅಮ್ಮಣಿ.
ಹ್ಮ್ ಸಾಕಜ್ಜಿ ಕರ್ದ? ಹಾ ಯಾಕೆ ಸಾಕಜ್ಜಿ ತಿರ್ಗಾ ಕರ್ದಿದ್ದು? ಏನಿಲ್ ಕಣೆ ಅಮ್ಮಣ್ಣಿ. ಜಯಮ್ಮ ಒಂದ್ ಕೆಲಸ ಮಾಡು, ಆ ನಮ್ಮೂರಲ್ಲಿ ಇನ್ನೇನು ಬೆಣ್ಣೆ ನಾಟಿ ಹಸ ಸಾಕಿರೋದು ನನಗ್ ಬಿಟ್ರೆ ಇನ್ನೇನು ನಮ್ ಗೌರಮ್ಮ ಸಾಕಿದಾಳು ನೋಡು. ಹ್ಞೂ ರಂಗಜ್ಜ ಮನೆಯವರು. ಆ ಸಾಮಾನ್ಯಕ್ಕೆ ಅವರು ಬೆಣ್ಣೆ ಎಲ್ಲ ಇರುತ್ತೆ ಅವ್ರ ಮನೆಯಲ್ಲೂ, ನಾಟಿ ಹಸಿದ ಬೆಣ್ಣೆನೇನೆ. ಆ ಹೋಗಿ ನೋಡೋಣ, ಒಂದ್ ಮಾತು ಹೋಗ್ಬಿಟ್ಟು ಕೇಳ್ಬಿಟ್ಟು ಇದ್ರೆ ತಗೊಂಬರ್ತೀಯನೇ ಅಮ್ಮಣ್ಣಿ? ಅಜ್ಜಿ ನಮ್ ಗೌರಜ್ಜಿ ಹತ್ರನೂ ಸಿಗುತ್ತಾ? ಹಾ ನನಗ್ ಗೊತ್ತೇ ಇಲ್ಲ ಕಣ್ ನೋಡಜ್ಜಿ. ಹಾ ನಾನ್ ಬರೀ ಅವರು ಮಾಮೂಲಿ ಹಸ ಸಾಕಿರ್ಬೇಕು, ಸೀಮೆ ಹಸುಗಳು ಸಾಕಿರ್ಬೇಕು ಅನ್ಕೊಂಡು ನಾನು ಸುಮ್ನಾಗಿದ್ದೆ. ಹಾ ನೋಡೋಣ ತಡಿ ಅಜ್ಜಿ, ಹಂಗಾರೆ ಒಂದ್ ಮಾತು ಹೋಗ್ ಬರ್ತೀನಿ. ಗೌರಜ್ಜಿ ತಾವಳುನು ಒಂದ್ ಮಾತು ಹೋಗಿ ಕೇಳ್ಕೊಂಡ್ ಬರ್ತೀನಿ ಕಣೆ ಹೇಳು. ಹೆಂಗ ನೆನಪು ಮಾಡಿದ್ದಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ದೆ ಕಣಜ್ಜಿ. ಹ್ಞೂ ಹೆಂಗ ಉತ್ತಮ ಆಯ್ತು. ಹ್ಞೂ ನೋಡೋಣ ತಡಿ ಅಜ್ಜಿ, ಹಂಗಾರೆ ಒಂದ್ ಮಾತು ಹೋಗ್ಬಿಟ್ಟು ಕೇಳ್ಕೊಂಡ್ ಬರ್ತೀನಿ. ಸರಿ ಕಣೆ ಅಮ್ಮಣ್ಣಿ, ಆಯ್ತು ಹೋಗ್ಬಾ ಹೋಗು, ಒಂದ್ ಮಾತು ಕೇಳ್ಕೊಂಬ. ಹ್ಞೂ ಪಾಪ ಬಂದಿದ್ದು ವಾಪಸ್ಸು ಸುಮ್ನೆ ಬರೀ ಕೈಲಿ ಹೋದ್ರೆ ನನಗೂ ಬೇಜಾರಾಗಂಗ ಆಗ್ತಿತ್ತು. ಹ್ಞೂ ಅಪರೂಪಕ್ಕೆ ಬಂದಿದ್ಯಾ ಕೇಳ್ಕೊಂಡು ಪಾಪ ನೀನು ಹೋಗು, ಒಂದ್ ಮಾತು ಕೇಳ್ಕೊಂಬ ನೋಡೋಣ. ಇರುತ್ತೆ ಸಾಮಾನ್ಯಕ್ಕೆ ನಮ್ ಗೌರಮ್ಮನ ಹತ್ರ, ಹೋಗ್ ಕೇಳ್ಕೊಂಬ. ಕಳ್ಸಾಕಜ್ಜಿ, ಅಲ್ಲಿ ನೋಡಲಿ ಕುಮಾರಣ್ಣನೇ ಬಂತು. ಅವನನ್ನ ಹತ್ರನೇ ಒಂದ್ ಮಾತು ಕೇಳಜ್ಜಿ ನೋಡೋಣ, ಬೆಣ್ಣೆ ಏನಾರು ಮನೇಲಿ ಐತೇನಂತ ಕೇಳ್ರಿ ನೋಡೋಣ.
ಏನ್ ಸಾಕಜ್ಜಿ ಇಷ್ಟೊಂದು ಆರಾಮಾಗಿ ನಿನ್ಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ ಕೆಲಸ ಎಲ್ಲ ಮುಗೀತನಮ್ಮ? ಎಲ್ಲಿ ತೋಡತ್ತಾವ ಹೊಲತ್ತಾವ ಎಲ್ಲ ಹೋಗಿಲ್ವಾ? ಶಂಕರಾಜಿ ಎತ್ಲಾಗ ಹೋಯ್ತು?
ಪಾಪ ಕುಮಾರಣ್ಣ, ಕೆಲ್ಸ ಇನ್ನೇನ್ಲ ಮಗ. ಹ್ಞೂ ಇನ್ನೇನ್ ರಾಗಿ ಏನ್ ಹಾಕದಿತ್ತು, ಇನ್ನೇನು ಹೊಲದಲ್ಲಿ ರಾಗಿನೂ ಹಾಕ್ ಬಂದ್ಬಿಟ್ಟು ಇನ್ನೇನ್ ಕೆಲ್ಸ ಗಿಲ್ಸ ಏನು ಇಲ್ ಕಣ್ ಮಗ. ಹ್ಞೂ ಪುರ್ಸತ್ತಾಗಿ ಇದೀನಿ, ಮಂತವಳ ಇದೀನಿ. ಹ್ಞೂ ನಿಮ್ ಶಂಕರಾಜ ಇಲ್ಲೇ ಎತ್ಲಾಗ ಹೋಯ್ತ್ ಕಣಪ್ಪ. ಯಾಕಪ್ಪ ಶಂಕರಾಜ?
ಯಾತು ಇಲ್ಲ ಕಣಜಿ, ಮೊನ್ನೆ ಕಟಿಂಗ್ ಪ್ಲೇಯರ್ ಇಸ್ಕೊಂಬಂದಿತ್ತು. ಹ್ಞೂ ಇಲ್ಲೇನ ನಾ ಬೈಕಿಂದೇನೋ ನಟ್ಟು ಬೋಲ್ಟು ಏನೋ ಟೈಟ್ ಮಾಡಬೇಕು, ಕಟಿಂಗ್ ಪ್ಲೇಯರ್ ಬೇಕು ತಗೊಂಬಾರಲ್ಲ ಪಾಪ ಅಂತ. ಹ್ಞೂ ನಾನು ನನ್ನ ಟ್ಯಾಕ್ಟ್ರಿ ಟೂಲ್ಸಿಂದಲ್ಲಿಂದಾನೇ ತೆಗೆದು ಕೊಟ್ಟಿದ್ದೆ. ಅಲ್ಲಿ ಎರಡು ಮೂರು ದಿವಸ ಆಯಿತು, ನನಗೂ ಒಂದ್ರೇಟು ಮಂತಾವ್ ಬೇಕಿತ್ತು ಒಂದು ಸ್ವಲ್ಪ ಎಮರ್ಜೆನ್ಸಿ. ನೋಡಿದ್ರೆ ಶಂಕರಾಜನ ಹತ್ರ ಬಂದು ಇಸ್ಕೊಂಡು ಹೋಗೋಣಂತ ಬಂದೆ ಕಣಜಿ. ಹ್ಞೂ ಇನ್ನೇನಿಲ್ಲ, ಇಲ್ಲ ಅನ್ನು ಹಂಗಾರೆ. ಸರಿ ಕಣ, ಆಯ್ತು ಬಿಡು. ಆಮೇಕಿಂದ ಬಂದಾಗ ಶಂಕರಾಜುಗೆ ನೀನೊಂದು ಮಾತು ಹೇಳೋಗಜ್ಜಿ. ಹ್ಞೂ ಹಿಂಗಿಂಗೆ ಕುಮಾರಣ್ಣ ಹುಡ್ಕೊಂಬಂದಿದ್ದ, ಕಟಿಂಗ್ ಪ್ಲೇಯರ್ ಬೇಕಂತಂತೆ, ಇಸ್ಕೊಂಡು ಹೋಗಿದ್ರಲ್ಲ ಇಲ್ಲಿಂದಾನೆ ಕೊಡ್ಬೇಕಂತೆ ಅಂತ ಹೇಳಜ್ಜಿ. ಹಾ
ಮನೇಲೆ ಎಲ್ಲೋ ಇಟ್ಟಿದ್ರು ಕಣ್ ಮಗ. ಆ ಅದ್ ಎತ್ಲಾಗ ಇಟ್ರು ಏನೋ ಗೊತ್ತಿಲ್ಲ, ನೋಡೋಣ ತಡಿಯಪ್ಪ. ಆ ನೋಡೋಣ, ಆಮೇಕಿಂದ ವಜ್ಜ ಬಂದ್ರೆ ಹುಡ್ಕಿ ಕೊಟ್ಟು ಕಳಿಸ್ತೀನಿ ಕಣ್ ಹೇಳು. ಹ್ಞೂ
ಸರಿ ಕಣ ಸಾಗಜ್ಜಿ, ಆಯ್ತು. ಹ್ಞೂ ಮರಿಬೇಡ ಒಂದ್ರೇಟು, ನನಗೆ ಅರ್ಜೆಂಟಾಗಿ ಬೇಕಿತ್ತು, ಶಂಕರಾಜುಗೆ ಹೇಳು. ಹಾ ನಾನು ಬರ್ತೀನಜ್ಜಿ ಇನ್ನು.
ಬಾರ ಪಾಪ ಕುಮಾರಣ್ಣ ಹೋಗುವಂತೆ. ಅಪರೂಪಕ್ಕೆ ಬಂದಿಯಾ ಪಾಪ, ಮಂತವ ಟೀಗಿ ಕುಡ್ಕೊಂಡು ಹೋಗುವಂತೆ ಬಾ, ಟೀ ಕಾಸು ಕೊಡ್ತೀನಿ ಬಾರ ಪಾಪ. ಹಾ ನಿಮ್ಮ ಅಜ್ಜ ಬರುದ್ ಬಾ ಆಟ್ರಲ್ಲಿ. ಹ್ಞೂ ಆಮೇಕಿಂದ ಬೇಕಾದ್ರೆ ನಿಮ್ಮ ಅಜ್ಜ ಅಷ್ಟ್ರಲ್ಲಿ ಬರುತ್ತೆ. ಆ ಬೇಕಾದ್ರೆ ಟೀಗಿ ಕುಡ್ಕೊಂಡು ಹೋಗುವಂತೆ, ಮಾತಾಡ್ಕೊಂಡು ಒಂದ್ ಗಳಿಗೆ ಅದೇನು ಇಸ್ಕೊಂಡು ಎಲ್ಲಿ ಇಟ್ಟಿದಾರ ಏನೋ, ಬಾ ಹೋಗುವಂತೆ. ಹ್ಞೂ ಬಂದ್ರೆ ಸೀದಾ ಹಂಗೆ ಹೋಗ್ಬಿಡ್ತೀಯಲ್ಲ ಮಗ. ಹಾ ನಮ್ಮಂತ ನಿಮ್ಮಂತವ್ ನಾನು ಬಂದಾಗ ಟೀಗಿ ಕಾಸು ಕೊಡೋದು ಏನಾರ ತಿನ್ಕ ತಿನ್ಸ್ ಕಳ್ಸೋದು ಏನಾರ ಮಾಡ್ತಿರ್ತೀರ. ಹ್ಞೂ ನೀನಾಗ್ಲಿ ನಿಮ್ಮಮ್ಮ ಆಗ್ಲಿ ಆ ಸರೋಜಮ್ಮ ಆಗ್ಲಿ ಯಾರು ನಮ್ಮಂತವ್ ಬಂದ್ರು ಒಂದ್ ಗಳಿಗೆನೂ ನಿನ್ಕಣಲ್ಲಪ್ಪ. ಹಾ ನಾವೇನ್ ಮಾಡಿದೀವ ಅಂತ ನಿಮ್ಗೆ?
<laughs> ಹಂಗಲ್ಲ ಸಾಕಜ್ಜಿ, ಬೇಜಾರ್ ಮಾಡ್ಕೋಬೇಡ. ನನಗೂ ಒಂದ್ರೇಟು ಮಂತವ ಕೆಲ್ಸಗಳು ಅವು ಇವು ಇರ್ತಾವ್ ಕಣಜ್ಜಿ, ಏನ್ ಮಾಡೋಣ. ನಾಳೆ ಬೇರೆ ಒಂದ್ ಸ್ವಲ್ಪ ಉಕ್ಕಿ ಹೊಡಿಬೇಕಿತ್ತು ಹೊಲದ್ದು. ಹ್ಞೂ, ಅವ್ರು ಇವ್ರು ಬೇರೆ ರಾಗಿ ಹಾಕಿಸ್ತಿದ್ದಾರೆ ಯಾರು, ಆ ನಮ್ ಶಾಮಣ್ಣ ಅವರು ರಾಗಿ ಬೇರೆ ಹಾಕಿಸ್ತಿದ್ದಾರೆ. ಡೀಸೆಲ್ ಖಾಲಿ ಆಗೈತೆ, ಬೈಕಲ್ಲಿ ಹೋಗ್ಬಿಟ್ಟು ಇವಾಗ ಟ್ಯಾಕ್ಟ್ರಿಗೆ ನಾನು ಡೀಸೆಲ್ ತಗೊಂಬರ್ಬೇಕು. ಪುರ್ಸತ್ತಿಲ್ಲ ಕಣಜಿ, ಕತ್ಲೆ ಆಗ್ಬಿಡುತ್ತೆ. ಹ್ಞೂ, ಅದಕ್ಕೋಸ್ಕರ ಆಟೆಯ. ಹ್ಞೂ, ಇನ್ನೊಂದ್ ದಿವಸ ಬರ್ತೀನಿ ಕಣಿ ಹೇಳು. ಹ್ಞೂ, ಬೇಜಾರಾಗ್ಬೇಡ ನೀನು.
ಸರಿ ಕಣ್ಲ ಮಗ, ಆಯ್ತು. ಹ್ಮ್ ಪಾಪ ಕುಮಾರಣ್ಣ, ಇನ್ನೊಂದು ವಿಚಾರ ನಿಂತವೇನೋ ಕೇಳಬೇಕಿತ್ತು ಕಣ್ ಮಗ. ಏ ನಿಮ್ಮ ಮನೇಲಿ ನಾಟಿ ಹಸಿಂದ ಬೆಣ್ಣೆ ಐತಿಲ್ಲ ಪಾಪ? ಹ್ಞೂ, ನಿಮ್ಮಮ್ಮ ಏನು ಇನ್ನೇನು ನಾಟಿ ಹಸಿಂದ ಬೆಣ್ಣೆ ಎಲ್ಲ ಮಾಡಿರುತ್ತಲ್ಲಪ್ಪ. ಹ್ಞೂ, ಅದು ಕೇಳ್ದಪ್ಪ. ಹ್ಞೂ, ನಮ್ ಜಯಮ್ಮಂಗ್ ಬೇಕಿತ್ತಂತೆ, ಇದ್ರೆ ಕೊಡ್ಲ ಮಗ. ನಂತ ಬೇರೆ ಹುಡ್ಕೊಂಬಂದಿದ್ಲು, ಮೊಮ್ಮಗಂಗ್ ಬೇಕಿತ್ತಂತೆ. ಪಾಪ ಬಂದ್ಬಿಟ್ಟು ವಾಪಸ್ ಹೋಗ್ತಿದ್ಲು, ಅದಕ್ಕೆ ನನಗೆ ಒಂಥರ ಆಗ್ಬಿಟ್ಟು ತಡಿ ಅಮ್ಮಣಿ ನೋಡಿ ಎಲ್ಲಾದ್ರೂ ಕೊಡಿಸ್ತೀನಿ ಅಂತ. ಇನ್ನೇನು ನಮ್ದು ನಾಟಿ ನಾಟಿ ಹಸುಗಳು ಬಿಟ್ರೆ ಇನ್ನೇನು ನಮ್ ಗೌರಮ್ಮನೇ ಸಾಕಿರೋದು ನಾಟಿ ಹಸುಗಳನ್ನ. ಅದಕ್ಕೆ ಆ ಇದಾವೆಲ್ಲ ಮಗ ಮಂತವ.
ಅಲ್ಕಣ ಸಾಕಜ್ಜಿ, ನನಗ್ ಕೇಳಿದ್ರೆ ನಾನು ಏನಮ್ಮ ಹೇಳಣ? ಹ್ಞೂ, ನನಗೆ ನನ್ಗೆ ಎಲ್ಲಿ ಗೊತ್ತಾಯ್ತಜ್ಜಿ? ಆ ಅಮ್ಮಯ್ಯ ಮಾಡೋದಲ್ವಾ, ಸರೋಜಮ್ಮಂಗೋ ಇಲ್ಲ ಅಮ್ಮಂಗ್ ಕೇಳಿದ್ರೆ ನಿನಗೆ ಗೊತ್ತಾಗುತ್ತಮ್ಮ ವಿಚಾರನ. ಹ್ಞೂ, ನಾಟಿ ಹಸದ ಬೆಣ್ಣೆ ಮಂತವ ಐತೋ ಇದಾವೋ ಇಲ್ವೋ ಅಂತ. ಆ ನನಗೆ ಕೇಳಿದ್ರೆ ನಾನು ಏನ್ ಹೇಳಣ ಸಾಕಜ್ಜಿ, ನೀನೇ ಹೇಳು. ಒಂದ್ ಕೆಲಸ ಮಾಡ್ರಿ, ನೀವೇ ಒಂದ್ ಹೆಜ್ಜೆ ಮಂತ ಹೋಗ್ಬಿಟ್ಟು, ಅಮ್ಮಯ್ಯ ಇದಾರೆ, ಅಮ್ಮನೂ ಇದಾರೆ, ಸರೋಜಮ್ಮನೂ ಇದಾರೆ, ಮನೇಲಿ ಎಲ್ಲಾರು ಇದಾರೆ, ನೀವೇ ಹೋಗ್ಬಿಟ್ಟು ಒಂದ್ ಹೆಜ್ಜೆ ಕೇಳ್ಕೊಂಬಂದ್ಬಿಡ್ರಿ, ಇನ್ನು ಉತ್ತಮ ಆಗ್ಬಿಡುತ್ತೆ. ಆ ಜಯಕ್ಕ ಹೋಗ್ಬಿಟ್ಟು ನೀನೇ ಒಂದ್ ಮಾತು ಕೇಳಕ್ಕ ಅಮ್ಮನ ಹತ್ರ. ಹ್ಞೂ, ಅದಕ್ಕೇನಂತೆ ಇದ್ರೆ ಕೊಡುತ್ತೆ ಅಮ್ಮ, ಏನ್ ಕೊಡಲ್ಲ ಅಂತ ಏನ್ ಅನ್ನಂಗಿಲ್ಲ.
ಸರಿ ಕಣಣ್ಣ ಆಯ್ತು, ನಾನೇ ಒಂದ್ ಮಾತು ಹೋಗಿ ಒಂದ್ ಹೆಜ್ಜೆ ಕೇಳ್ಕೊಂಡ್ ಬರ್ತೀನಿ ಕಣೆ ಹೇಳು. ಹ್ಞೂ ಹ್ಮ್ ಸರಿ ಕಣೆ ಅಮ್ಮಣಿ ಆಯ್ತು, ಹೋಗಿ ಗೌರಮ್ಮನ ಹತ್ರ ಹೋಗಿ ಇಸ್ಕೊಂಬ ಹೋಗು, ಇದ್ರೆ ಕೊಡ್ತಾಳ ಅವಳೇನು. ಹಾ ಪಾಪ ಅವಳೇನ್ ಕೊಡಲ್ಲ ಅನ್ನಂಗಿಲ್ಲ, ಹೋಗಮ್ಮ. ಹ್ಮ್ ಸರಿ ಕಣಜ್ಜಿ ಆಯ್ತು. ಸಾಕಜ್ಜಿ ಬಾ ನೀನು ಮಂತವಿನ್ನೇನ್ ಮಾಡ್ತೀಯ, ಇಬ್ರಾಳು ಹೋಗಿ ಇದ್ರೆ ಇಸ್ಕೊಂಬರನಂತೆ ಬಾರ್ ಸಾಕಜ್ಜಿ, ನೀನು ಮಂತ ಹೋಗೋಣ ಗೌರಜ್ಜಿ ಮಂತವ. ಇಲ್ ಕಣ್ ಹೋಗ್ ಜಯಮ್ಮ, ನನಗ್ ಮಂತವ್ ಕೆಲ್ಸಗಳಿದಾವ ಹೋಗು. ಹ್ಮ್ ತಿರ್ಗಾ ನಿಮ್ ಶಂಕರಜ ಬೇರೆ ಬರುತ್ತೆ, ಬರ್ತಾ ಬರ್ತಾ ತೋಟದಿಂದ ಬಂದಡ್ಕೆಲೇನೆ ಆ ಬಜ್ಜಂಗೆ ಟೀ ಬೇರೆ ಕಾಸು ಕೊಡ್ಬೇಕು ನಾನು, ಬಿಸಿ ಬಿಸಿ ಟೀನಾ. ಹೋಗಮ್ಮ. ಹ್ಮ್ ನೀನೇ ಹೋಗಿ ಇಸ್ಕೊಂಬ ಹೋಗಿ, ಏನೂ ಆಗಲ್ಲ ಅದಕ್ಕೇನಂತೆ. ಆ, ಇಲ್ಲ ಕಣ ಬಾರಜ್ಜಿ, ಏನೂ ಆಗಲ್ಲ. ಅಯ್ಯ ಅಯ್ಯ ಅಯ್ಯ, ನೀನ್ ಅದ್ ಯಾಕೆ ಹಿಂಗ ಆಡ್ತೀಯ ಏನಮ್ಮ, ಬಾ ಹೋಗ್ ಬರೋಣ, ಏನೂ ಆಗಲ್ಲ. ಒಂದ್ ಹೆಜ್ಜೆ ಹಿಂಗ್ ಹೋಗಿ ರಪ್ಪನ್ ಹೋಗಿ ರಪ್ಪನ್ ಬರೋಣಂತೆ ಬಾರಜ್ಜಿ. ಹ್ಞೂ ನನಗ್ ಒಬ್ಳಿಗೆ ಹೋಗೋದಕ್ಕೆ ಬೇಜಾರಾಗಂಗ ಆಗುತ್ತೆ ಬಾ. ಸರಿ ಕಣ ಆಯ್ತು ನಡಿಯಮ್ಮ, ಇನ್ನೇನ್ ಮಾಡೋಣ. ಹ್ಞೂ ನಮ್ಮ ಹುಡುಗಿದಾನೆ ಹೇಳ್ ಬರ್ತೀನಿ ತಡಿ. ಪಾಪ ಲೇ ಪಾಪ ಲೇ, ಆ, ಇಲ್ಲೇ ಗೌರಜ್ಜಿ ಮಂತ ಹೋಗ್ ಬರ್ತೀನಿ, ಎಲ್ಲೂ ಹೋಗ್ಬೇಡ ಕಣೋ. ಹ್ಞೂ ಮಂತಾವ್ಲೇ ಇರು, ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ಬರ್ತೀನಿ, ನಿಮ್ ತಾತ ಬರುತ್ತೆ ಇವಾಗ. ನಡಿ ಅಮ್ಮಣ್ಣಿ ಹೋಗ್ ಬರೋ ನಡಿ.
ಏ ಗೌರಮ್ಮ, ಗೌರಮ್ಮ, ಏ ಗೌರಮ್ಮ, ಈ ಅಜ್ಜಿ ಏನ್ ಮಂತವಿದಾಳ ಏನ್ ತೋಟದ ಗಿಡದ ಕಡೆ ಆ ಅಜ್ಜನ ಜೊತೆ ಹೋಗಿದಾಳ ಒಂದು ಗೊತ್ತಿಲ್ಲಮ್ಮ. ಆ ಅಮ್ಮಣಿ, ಏ ಪಾಪ ಅಮ್ಮಣಿ, ಸರೋಜಮ್ಮ, ಯಾರಮ್ಮ, ಯಾರು ಇದ್ದೀರಾ ಮನೆ ಒಳಕ್ಕೆ? ನಮ್ ಸಾಕಮ್ಮ ಬಂದಾಳೆ. ಇದ್ಯಾಕೆ ಸಾಕಮ್ಮ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಆ ಜಯಮ್ಮಂಗ್ ಬೇರೆ ಜೊತೆಲ್ ಬೇರೆ ಕರ್ಕೊಂಡ್ ಬಂದಿಲ್ಲಮ್ಮ. ಆ ಏನ್ ಮಾಡೋದಮ್ಮ, ಬರ್ಬೇಕಲ್ಲ ನೀನು ಹುಡ್ಕೊಂಡು, ಅದಕ್ ಬಂದು. ಹ್ಮ್ ಅಲ್ಕಣೆ ಎಲ್ಲೋಗಿದ್ದೆ ನೀನು? ಈಟ್ ಆವಾಗ್ಲಿಂದ ನಾನು ಕೂಕಡ್ತಿದ್ದೀನಿ, ಏನ್ ಆಚೆ ಕಡೆ ಯಾರು ಬರಂಗಿಲ್ಲಮ್ಮ ನಿಮ್ಮಂತವ. ಆ ಎಲ್ಲೋಗಿದ್ರಿ ಈಟೊತ್ತು? ಏ ಎಲ್ಲೋಗನೆ ಸಾಕಮ್ಮ, ಇಲ್ಲ ಪಕ್ಕದಲ್ಲಿದ್ದೆ, ಒಂದ್ ಸ್ವಲ್ಪ ಕೆಲಸ ಮಾಡ್ತಿದ್ದೆ, ಅದು ಇದು ಮಂತವ ಇರುತ್ತಲ್ಲಮ್ಮ ಕೆಲ್ಸಗಳು. ಹ್ಞೂ ಏನ್ ಸಮಾಚಾರ ಹಿಂಗ್ ಬಂದ್ಬಿಟ್ಟಿದ್ದೀರಲ್ಲ? ಏ ಯಾತು ಇಲ್ಲ ಕಣೆ, ಏನಂದ್ರೆ ಇವಳು ಹುಡುಗಿ ನಮ್ಮ ಜಯಮ್ಮ ಇದ್ದಾಳಲ್ಲ, ಆ, ನಾಟಿ ಬೆಣ್ಣೆ ಬೇಕಿತ್ತಂತಗೆ, ಅದಕ್ಕೆ ನಮ್ಮಂತವ ಕೇಳ್ಕೊಂಡ್ ಬಂದಿದ್ಲು. ಹ್ಞೂ ನಾನಿದ್ದವಳು ಹಾಳಾದವಳು ಇವತ್ತು ಬೆಳಿಗ್ಗೆನೇ ಇವ್ರು ಗೌಡ್ರು ಬೇರೆ ಒಂದು ಮುಕ್ಕಾಲು ಕೆಜಿ ಇಸ್ಕೊಂಡು ಹೋಗ್ಬಿಟ್ರು ತಗೊಂಡು. ಹ್ಞೂ ದುಡ್ಡು ಕೊಟ್ಟು ತಗೊಂಡು ಹೋಗ್ಬಿಟ್ರು, ಬೇಕು ಕೊಡು ಕೊಡು ಅಂತ. ಹ್ಞೂ ಒಂದ್ ಕಾಲ್ ಕೆಜಿ ನೀರಿಲ್ಲ, ಒಂದ್ ಈಟೆ ಇಟ್ಟಿತ್ತು ಅಷ್ಟೇ, ಇನ್ನೇನು ಒಂದ್ ಈಟೆ ಇಟ್ಟು ಇನ್ನೇನು ಕೊಡೋಣ ಅಂತ ಎಲ್ಲ ಕೊಟ್ಟು ಕಳಿಸ್ಬಿಟ್ಟೆ. ಹ್ಞೂ ಖಾಲಿನೇ ಆಗ್ಬಿಡ್ತು ಎಲ್ಲ. ಹ್ಞೂ ಈ ಹುಡುಗಿ ಪಾಪ ಬರಿಗೈಲಿ ಬೇರೆ ಹೋಗಂಗೆ ಸೊಪ್ಪು ಮಕ ಮಾಡ್ಕೊಂಡು ಹೋಗ್ತಿದ್ಲು, ಮೊಮ್ಮಗಂಗ್ ಬೇಕಿತ್ತಂತೆ. ಅದಕ್ಕೆ ಅತ್ಲಾಗಿ ನನಗೆ ಒಂಥರ ಆಗೋಯ್ತು. ಹ್ಞೂ ನಮ್ಮೂರಲ್ಲಿ ಇನ್ನೇನು ನಾಟಿ ಹಸುಗಳು ನಾವು ಬಿಟ್ರೆ ನೀವೇ ಸಾಕಿರೋದು, ಇನ್ನೊಂದ್ ಇಬ್ರು ಮೂರ್ ಮನೇಲಿ ಸಾಕಿದಾರೆ. ಹ್ಞೂ ಅವ್ರಿನ್ನೇನು ಬೆಣ್ಣೆ ಗಿಣ್ಣೆ ಏನು ಮಾರಲ್ಲ ಸಾಮಾನ್ಯಕ್ಕೆ, ಇನ್ನೇನು ಬೆಣ್ಣೆ ಅಂದ್ರೆ ನೀನೇ ನಿಮ್ಮನೇಲೂ ಇರುತ್ತಲ್ಲ ಸಾಮಾನ್ಯಕ್ಕೆ, ಅದಕ್ಕೆ ಇಲ್ಲೇ ಹುಡ್ಕೊಂಡ್ ಬಂದ್ವಮ್ಮ ನಿನ್ನ ಹತ್ರನು ಕೇಳ್ಕೊಂಡು. ಇದ್ರೆ ಕೊಡೆ ಅಮ್ಮಣ್ಣಿ. ಹ್ಞೂ ಪಾಪ ಕೊಡ್ತಾಳೆ ದುಡ್ಡು, ಕೈ ಮೇಲೆ ಕೊಡ್ತೀನಿ ಕಣಜ್ಜಿ, ಅರ್ಜೆಂಟಾಗಿ ಬೆಣ್ಣೆ ಬೇಕಿತ್ತು, ಮೊಮ್ಮಗಂಗ್ ಬೇಕಿತ್ತು, ಅಪ್ರೂಪಕ್ಕೆ ಬಂದರೆ ನಾಟಿ ಬೆಣ್ಣೆ ಕೊಡೋಜಿ ಅಂತ ಕೇಳ್ಕೊಂಡ್ ಬಂದ್ಲು ಕಣಮ್ಮ. ಹ್ಞೂ ನೋಡಿ ಇದ್ರೆ ಕೊಡೆ ಒಂದ್ ಅರ್ಧ ಕೆಜಿನ. ಓಹೋ ಬೆಣ್ಣೆ ಹುಡ್ಕೊಂಬಂದೆ ಅನ್ನಮ್ಮ. ಆ ನಾನು ಆದ್ರೂ ಅನ್ಕಂಡೆ, ಹ್ಞೂ ನಮ್ ಜಯಮ್ಮ ಹಂಗೆಲ್ಲ ಸಾಮಾನ್ಯಕ್ಕೆ ಎಲ್ಲೂ ಬರಲ್ಲಲ್ವಲ್ಲ. ಆ ಅಂಗಡಿ ಮನೆ ಬಿಟ್ಬಿಟ್ಟು ಅಲ್ಲೇ ಕೂತ್ಕೊಂಡಿರೋಳು, ಮನೆ ಕೆಲಸ ಅದು ಇದು ಮಾಡ್ಕೊಂಡೇ ತಿರ್ಗಾಡ್ತಿರ್ತಾಳೆ ಪಾಪ. ಹ್ಞೂ ಅಲ್ಲಿ ಬೇರೆ ಮಂತವೆಲ್ಲೂ ಹೋಗಲ್ಲ ಸಾಮಾನ್ಯಕ್ಕೆ, ಏನು ಅಪರೂಪಕ್ಕೆ ಬಂದ್ಬಿಟ್ಟಿದಾಳಲ್ಲ ನಮ್ ಸಾಕಾಜಿ ಜೊತೆ ಅನ್ಕಂಡೆ. ಹ್ಞೂ ಹಾ ಹಾ ಹಂಗಾರೆ ಮೊಮ್ಮಗುಂಗೆ ಬೆಣ್ಣೆ, ನಾಟಿ ಬೆಣ್ಣೆ, ಹಸಿ ನಾಟಿ ಬೆಣ್ಣೆ ಕೊಡೋದು ಕನ್ನಮ್ಮ. ಸರಿ ಆಯ್ತು. ಆ ನನ್ನ ಹತ್ರ ಒಂದು ಅರ್ಧ ಕೆಜಿ ಐತೆ, ಇಲ್ಲ ಅಂತ ಏನಿಲ್ಲ. ಬೆಳಿಗ್ಗೆ ಬೇರೆ ಬಂದ್ಬಿಟ್ಟು ಇವ್ ನಿಂಗಮ್ಮ ಬೇರೆ ನನಗ್ ಬೇಕಿತ್ತು, ಸಂಜೆ ಅಷ್ಟರಲ್ಲಿ ಕೊಡುವಂತೆ ಅಂತ ಹೇಳಿ ಹೋಗಿದ್ದಾಳೆ. ಇವಾಗ ಇವಾಗ ನಿನಗ್ ಕೊಡೋನು ಅವ್ರಿಗೆ ಕೊಡೋನು ನನಗ್ ಒಂದು ಗೊತ್ತಾಗ್ತಿಲ್ಲ. ಹ್ಞೂ ಇವಾಗ ನಿನಗ್ ಕೊಟ್ಬಿಟ್ರೆ ಆ ಹುಡುಗಿ ನಾನು ಮೊದ್ಲೇ ಹೇಳಿದ್ದೆ ಅದಂಗಜ್ಜಿ ಕೊಟ್ಟೆ ಅಂತ ನನ್ ಮೇಲೆ ಜಗಳ ಮಾಡ್ತಾಳೆ, ಬೇಜಾರ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಹ್ಞೂ ಮೊದ್ಲೇ ಹೇಳಿದ್ರು ನೀನ್ ಕೊಡ್ಲಿಲ್ವಲ್ಲಜ್ಜಿ ಅಂತ. ಏನ್ ಮಾಡೋಣ ಒಂದು ಗೊತ್ತಾಗ್ತಿಲ್ವಲ್ಲ ನಂಗೆ. ಹ್ಮ್ ನೀನ್ ಬೇರೆ ಪಾಪ, ನೀನು ನಮ್ ಸಾಕಮ್ಮನ ಹತ್ರನೂ ಹೋಗಿಯಾ ಅಲ್ಲೂ ಇಲ್ಲ ಅಂತ ವಾಪಸ್ ಬಂದಿದ್ಯಾ. ಆ ನಿಂಗಮ್ಮ ಬೇರೆ ಮೊದ್ಲೇ ಹೇಳಿ ಹೋಗಿದ್ದಾಳೆ. ಇವಾಗ ಯಾರಿಗ್ ಕೊಡೋನು ಯಾರಿಗ್ ಬಿಡೋನು ಒಂದು ಗೊತ್ತಾಗ್ತಿಲ್ಲ. ಏನ್ ಮಾಡೋದೆ ಸಾಕಮ್ಮ, ನೀನ್ ಅವನ ಮಾತು ಹೇಳಮ್ಮ ಹಿಂಗ್ ಮಾಡುವಂತ. ಆ ಇವಾಗ ಇವ್ರಿಗೆ ಕೊಟ್ರೆ ಅವ್ರಿಗ್ ಬೇಜಾರು, ಅವ್ರಿಗೆ ಕೊಟ್ರೆ ಇವಳಿಗ್ ಬೇಜಾರು ಪಾಪ.
ಹಾ ಇಬ್ರುನು ಅವ್ರ ಮೊಮ್ಮಕ್ಳಿಗೆ ಕೊಡೋದಕ್ಕೆ ಪಾಪ ನಾಟಿ ಬೆಣ್ಣೆ ಹಸಿಂದು, ಹ್ಞೂ ನಾಟಿ ಹಸಿಂದು ಬೆಣ್ಣೆ ಕೊಡೋದಕ್ಕೆ. ಇವಾಗ ನೀನೇ ಒಂದ ಇದು ಹೇಳು ಹೆಂಗ್ ಮಾಡೋಣ ಅಂತ. ಆ ಒಂದ್ ಕೆಲಸ ಮಾಡಿದೇನೆ ಅಮ್ಮಣ್ಣಿ ಅತ್ಲಾಗಿ. ಹಾ ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಕೊಡ್ತೀನಿ ಕಣೆ ಹೇಳಿ ಅಮ್ಮಣ್ಣಿ ನಿನಗೆ ಜಯಮ್ಮ, ಅದಕ್ಕೇನಂತೆ? ಹಾ ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ತಗೊಂಡ್ ಹೋಗುವಂತ ಕಣ್ ಬಿಡು. ಹ್ಞೂ ಇವಾಗ ಇವ್ರಿಗೆ ಕೊಡ್ತೀನಿ ನಿಂಗಮ್ಮಂಗೆ. ಹ್ಞೂ ಇಲ್ ಕಣ್ ಗೌರಜ್ಜಿ, ಹ್ಞೂ ನನ್ನ ಮೊಮ್ಮಗಂಗೆ ನಾಳೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹ್ಞೂ ಅದಕ್ಕೋಸ್ಕರ ನನ್ಗೆ ಅರ್ಜೆಂಟ್ ಬೇಕಿತ್ತು ಅಷ್ಟೇ. ಇನ್ನೊಂದ್ ಎರಡ್ ಮೂರ್ ದಿವಸ ಬಿಟ್ಟು ಸಾಕಜ್ಜಿನೇ ಕೊಡ್ತೀನಂತ ಹೇಳ್ತು. ಹ್ಞೂ ನನಗೆ ಅರ್ಜೆಂಟ್ ಆಗಿ ಬೇಕಿತ್ತು ಕಣಜಿ. ಹ್ಞೂ ಅದಕ್ಕೋಸ್ಕರ ಆಟೆ, ಇನ್ನೇನಿಲ್ಲ ಕಣಜಿ ಸಾಕಜ್ಜಿ. ಹ್ಞೂ ಸಾಕಜ್ಜಿ ನೀನಾದ್ರೂ ಒಂದ್ ರೇಟ್ ಹೇಳು ಗೌರಜ್ಜಿಗೆ. ಹ್ಞೂ ಬೇಕಾದ್ರೆ ನಿಂಗಕ್ಕ ಇನ್ನೇನು ಊರಲ್ಲೇ ಇರುತ್ತೆ, ಬೇಕಾದ್ರೆ ಒಂದ್ ಎರಡ್ ಮೂರ್ ದಿವಸ ಬಿಟ್ಕೊಂಡು ಕೊಟ್ರು ನಡೆಯುತ್ತೆ. ನನ್ನಂದ್ರೆ ನಾನು ಊರಲ್ಲೇ ಇರ್ತೀನಿ, ಆದ್ರೆ ಇವರು ನನ್ನ ಮೊಮ್ಮಗನ್ ಕರ್ಕೊಂಡು ಹೋಗ್ಬಿಡ್ತಾರಲ್ಲ ಅದಕ್ಕೆ ಕಣಜಿ, ಇನ್ನೇನಿಲ್ಲ ಅರ್ಜೆಂಟ್ ಮಾಡ್ತಿರೋದು. ಹ್ಞೂ ಕೊಡೆ ಗೌರಮ್ಮ ಇರ್ಲಿ, ನಾನ್ ಬೇಕಾದ್ರೆ ನಿಂಗಮ್ಮಂಗೆ ಹೇಳ್ತೀನಿ ಕಣ್ ಕೊಡು, ನೀನ್ ತಲೆ ಕೆಡಿಸ್ಕೊಬೇಡ. ಹ್ಞೂ ಪಾಪ ನಮ್ಮ ಇವಳು ಜಯಮ್ಮನ ಮೊಮ್ಮಗ ಬಂದಿದ್ರು, ಪಾಪ ಅವರು ಬೆಂಗಳೂರಿಗೆ ನಾಳೆನೆ ಹೋಗ್ತಿದ್ರು, ಅರ್ಜೆಂಟ್ ಆಗಿ ಬೇಕಿತ್ತಂತೆ. ಹ್ಞೂ ಅವರಿಗೆ ನಾನೇ ಹೇಳಿ ಕೊಡಿಸ್ತೆ ಕಣ್ ಸುಮ್ನಿರು, ನಾನೇ ಹೇಳ್ತೀನಂತ ಗೌರಮ್ಮ ಕೊಡ್ತಿರಲಿಲ್ಲ ಅಂತ ನಾನೇ ಹೇಳ್ತೀನಿ ಕಣ್ ಹೇಳು. ಹ್ಞೂ ಹಂಗೇನಾರು ನಿನ್ ಮೇಲೆ ಏನಾದ್ರು ಬೇಜಾರ್ ಮಾಡ್ಕೊಂಡ್ರೆ ಸರಿನಾ? ಹಾ ಅವಳು ಬೇಕಾದ್ರೆ ಊರಲ್ಲೇ ಇರ್ತಾಳಲ್ಲೇ, ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಬೇಕಾದ್ರೆ ಕೊಡುವಂತ ಕಣ್ ಹೇಳು. ಹ್ಞೂ ಇವಾಗ ಕೊಟ್ ಕಳ್ಸೆ ಪಾಪ, ಅಪರೂಪಕ್ಕೆ ಬಂದರೆ ಪಾಪ ಬರಿಗೈಲಿ ಇನ್ನೇನ್ ಕಳಿಸ್ತೀಯ? ಸರಿ ಕಣ ಆಯ್ತು ಹೇಳಮ್ಮ ಕೊಡೋಣಂತೆ. ಅದೇ ಇವಳು ನಿಂಗಮ್ಮ ಹೇಳೋಗಿದ್ಲಲ್ಲ ಅದಕ್ಕೂ ಹಿಂಗ್ ಹೇಳ್ದೆ ಆಟೆಯ. ಹ್ಞೂ ಯಾರಾದ್ರೆ ಏನು ಕೊಡ್ತೀನಿ ಕಣ್ ಹೇಳು. ಸರಿ ಕಣಜಿ ಆಯ್ತು, ಬೇಗ ಕೊಡಜಿ ಇದ್ರೆ. ಹ್ಞೂ ನಾಳೆ ಬೆಳಿಗ್ಗೆ ಎದ್ದಡಿಕೆಲ್ಲ ಹೋಗ್ತಾರಂತೆ, ಅದಕ್ಕೋಸ್ಕರ ಹುಡ್ಕೊಂಬಂದೆ ಕಣಜಿ, ಇನ್ನೇನಿಲ್ಲ. ಅಮ್ಮಣಿ ಸರೋಜಮ್ಮ, ಸರೋಜಮ್ಮ, ಯಾಕತೆ ಹಿಂಗ್ ಕೂಕಣ್ತಿದ್ರ? ಯಾಕತೆ, ಯಾಕೆ ಏನ್ ಬೇಕಿತ್ತು? ಹ್ಞೂ ಏನಿಲ್ಲ ಕಣೆ ಅಮ್ಮಣಿ. ಅಮ್ಮಣಿ ಆ ನಿಮ್ಮ ಜಯಕ್ಕ ಬೆಣ್ಣೆ ಬೇಕಂತ ಕೇಳ್ಕೊಂಡ್ ಬಂದಿದ್ದಾರೆ ಕಣಮ್ಮ. ಹ್ಞೂ ಅಲ್ಲಿ ಬೆಣ್ಣೆ ಎಲ್ಲ ತೆಗ್ದು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡು, ಒಂದ್ ಅರ್ಧ ಕೆಜಿ ಐತೆ, ತಗೊಂಬಾರೆ ಅಮ್ಮಣಿ. ಯಾರಿಗೆ ಜಯಕ್ಕಂಗ? ಏನ್ ಜಯಕಯ್ಯ, ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಮಂತವ, ಏನ್ ಸಮಾಚಾರ? ಹಾ ಯಾರಿಗೆ ಮೊಮ್ಮಗನ್ ತಗೊಂಡ್ ಹೋಗೋದಕ್ ಬಂದೆ ಅನ್ನು? ಸರೋಜಮ್ಮ ಬೆಂಗಳೂರಿಂದ ಬಂದಲ್ಲೇ ಒಂದ್ ಎರಡ್ ಮೂರ್ ದಿವಸ ಆಯ್ತು. ಹ್ಞೂ ಇನ್ನೇನ್ ನಾಳೆ ಹೊಲ್ಟಿದಾರ ಅವರು ಊರಿಗೆ, ಅದಕ್ಕೋಸ್ಕರ ಒಂದ್ ಅರ್ಧ ಕೆಜಿ ಕೊಟ್ಟು ಕಳ್ಸೋಣಂತ ಕಣೆ ಅಮ್ಮಣಿ. ಹ್ಞೂ ಅಲ್ಕಣತೆ, ಹ್ಮ್ ಬೆಳಿಗ್ಗೆ ಬೇರೆ ನಿಂಗಕ್ಕಯ್ಯ ಬೇರೆ ಬಂದು ಹೇಳೋಗಿತ್ತು, ನಮಗೂ ಬೆಣ್ಣೆ ಬೇಕಿತ್ತು ಒಂದ್ ಅರ್ಧ ಕೆಜಿ ಅಂತ. ಇವಾಗ ಹ್ಮ್ ಜಯಕ್ಕ ಬೇರೆ ಬಂದೈತೆ, ಇವಾಗ ಜಯಕ್ಕಂಗ್ ಕೊಟ್ರೆ ನಿಂಗಕ್ಕ ಬೇಜಾರ್ ಮಾಡ್ಕೊಳಲ್ವಾ, ಹೆಂಗ್ ಮಾಡ್ತೀಯ? ಕಣೆ ಅಮ್ಮಣಿ ಅವಾಗ್ಲಿಂದ ನನ್ಗೆ ಇದೇ ನೋಡು ತಲೆನೋವು ಆಗ್ತಿರೋದು. ಹ್ಞೂ ಹಂಗಂತ ಹೇಳ್ದೆ ನಾನು ಸಾಕಮ್ಮನ ಮುಂದೆ. ಸಾಕಮ್ಮ ಇದ್ದವಳು ಜ ಇವಳು ಬೇಕಾದ್ರೆ ನಮ್ ನಿಂಗಮ್ಮ ಇನ್ನೇನು ಊರಲ್ಲೇ ಇರ್ತಾಳೆ, ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಬೇಕಾದ್ರೆ ನಾನೇ ಕೊಡ್ತೀನಿಲ್ಲ ನೀನು ಕೊಡುವಂತೆ. ಅದಕ್ಕೇನಂತೆ ಪಾಪ ಇವರು ಜಯಮ್ಮನ ಮೊಮ್ಮಕ್ಳು ಬೇರೆ ಬೆಂಗಳೂರಿಗೆ ಹೋಗ್ಬಿಡ್ತಾರೆ, ಆ ಅವ್ರು ಸಿಗಲ್ಲ ಏನಿಲ್ಲ, ಅಪರೂಪಕ್ಕೆ ಬಂದಾರೆ ಕೊಟ್ ಕಳ್ಸು ಅಂತ ಹೇಳಿದ್ಲು. ಅದಕ್ಕತ್ಲಾಗಿ ಪಾಪ ಕೊಟ್ ಕಳ್ಸನ್ ಕಣೆ ಹೇಳು ಇವ್ರಿಗೇನೆ ಪಾಪ. ಹ್ಮ್ ಕಣತೆ ಆಯ್ತು ತಗೊಂಬರ್ತೀನಿ ಕಣೆ ಹೇಳ್ರಿ.
ನಡಿಯ ಸಾಕಮ್ಮ, ಅಮ್ಮಣಿ ಜಯಮ್ಮ ನಡ್ರಿ ಒಳಿಕ್ ನಡ್ರಿ. ಹ್ಞೂ ಒಂದ್ ಗಳಿಗೆ ಕೂತ್ಕೊಂಡು ಟೀಗಿ ಕುಡ್ಕೊಂಡು ನಡೀರ ಹೋಗಿರಂತೆ ನಡ್ರಿ. ಪಾಪ ಅಪರೂಪಕ್ಕೆ ಬಂದಿದ್ದೀರ ಮಂತವ. ಏ ಇಲ್ ಕಣೆ ಗೌರಮ್ಮ, ಸುಮ್ಕಿರು, ನನಗೆ ಪುರ್ಸತ್ತಿಲ್ಲ ಏನಿಲ್ಲ, ಮಂತ ಹೋಗ್ಬೇಕು ಅರ್ಜೆಂಟಾಗಿ. ಹ್ಞೂ ಇವಾಗ ಕೂತ್ಕೊಂಡು ಟೀಗಿ ಕುಡಿಯೋಷ್ಟು ಪುರ್ಸತ್ತಿಲ್ಲ. ಈ ಹುಡುಗಿ ಇದ್ದವಳು ನನಗೆ ಒಬ್ಳಿಗೆ ಹೋಗೋದಕ್ಕೆ ಬೇಜಾರಾಗುತ್ತೆ, ಬಾರ್ ಸಾಕಾಜಿ ಹೋಗ್ ಬರೋಣ ಮಂತವ ಗೌರಜ್ಜಿ ಮಂತವ ಅಂತ ಹೇಳಿದ್ಲು. ಹ್ಞೂ ನಾನು ಅದಕ್ಕೆ ಬಂದೆ. ಇವಾಗ ನಮ್ಮ ಅಪ್ಪ ತೋಟದಿಂದ ಬರುತ್ತೆ, ಬರ್ತಾ ಬರ್ತಾನೆ ಆ ಅಜ್ಜಂಗೆ ಟೀ ಕಾಸು ಕೊಡ್ಬೇಕು. ಆ, ಅಲ್ಲೇ ಕುಡಿತೀವಿ, ಸುಮ್ಕಿರು, ಏನ್ ಬೇಡ ಇವಾಗ. ಹ್ಮ್, ತಗೊಳ್ ಸಾಕಜ್ಜಿ, ಅರ್ಧ ಕೆಜಿ ಐತೆ, ಆ, ಬೇಕಂದ್ರೆ ತೂಕ ಮಾಡ್ಕೊಡೋಣ. ಏಯ್ ಆಹಾ, ಇದೇನೆ ಸರೋಜಮ್ಮ ಹಿಂಗ್ ಮಾತಾಡ್ತೀಯ? ಹಂಗಾರೆ ನಿಮ್ಮೇಲೆ ನಂಬಿಕೆ ಇಲ್ಲ ಅನ್ನಮ್ಮ ನನ್ಗೆ. ಹಾ ನೋಡಿ ಹೆಂಗ್ ಮಾತಾಡ್ತೀರಂತ. ನಿಮ್ ಅತ್ತೆನೂ ಹಂಗೆ ಮಾತಾಡುತ್ತೆ, ನೀನು ಹಂಗ್ ಮಾತಾಡೋದ್ ಕಲ್ತೀಯಮ್ಮ. ತೂಕ ಬೇರೆ ಮಾಡ್ಬೇಕಂತೆ. ತಗೊಂಬಾರೆ ಅಮ್ಮಣಿ, ನಮ್ಗೆ ನಂಬಿಕೆ ಐತೆ. ಹ್ಮ್ ಹಂಗೇನಿಲ್ಲ, ಸುಮ್ಮಕ್ ತಗೊಂಬ. ಹೆಂಗ ನಾಟಿ ಹಸದ್ದು ಬೆಣ್ಣೆ ಅಪರೂಪಕ್ಕೆ ಸಿಕ್ಕೈತೆ. ಹ್ಮ್ ಆ, ಊರೆಲ್ಲ ಹುಡ್ಕೊಂಬಂದ್ರು ಸಿಕ್ಕಿರಲ್ಲ, ನಂತವಳು ಇಲ್ಲ ಪಾಪ. ಆ ಹುಡ್ಗಿ ಸುಮ್ನೆ ಹಂಗೆ ಹೋಗೋಳು. ಆ, ತಗೊಂಬ ಇಲ್ಲಿ, ಚೆನ್ನಾಗೈತೆ ಬೆಣ್ಣೆ, ಅಪರೂಪದ ಬೆಣ್ಣೆ. ಹ್ಮ್ ಗೌರಜ್ಜಿ ದುಡ್ಡು ಎಷ್ಟು ಗೌರಜ್ಜಿ, ಎಷ್ಟು ಕೊಡೋಣ ಇವಾಗ ದುಡ್ಡು? ಏ ಅಮ್ಮಣಿ, ದುಡ್ಡು ಕೊಡುವಂತೆ ಕಣ್ ಹೋಗೆ. ಹ್ಞೂ ಇವಾಗ ತಗೊಂಡ್ ಹೋಗ್ಬಿಟ್ಟು ನಿನ್ ಮೊಮ್ಮಗುಂಗೆ ಕೊಡುವಾಗು ಸುಮ್ಕೆ. ಹ್ಞೂ ತಗೊಂಡ್ ಹೋಗ್ಲಿ ಅವರು. ದುಡ್ಡು ಬೇಕಾದ್ರೆ ನಾಳೆ ಬಂದ್ಬಿಟ್ಟು ಅದೇನ್ ಲೆಕ್ಕ ಮಾಡಿಸ್ಕೊಂಡು ಕೊಟ್ಟು ಹೋಗುವಂತೆ. ಇವಾಗ ಇನ್ನೇನ್ ದುಡ್ಡಿಂದ ಇನ್ನೇನ್ ಮಾತಾಡ್ತೀಯ, ಹೋಗಿರ್ಲಿ, ಅರ್ಧ ಕೆಜಿ ಐತೆ. ಕಣ್ ಗೌರಜ್ಜಿ, ದುಡ್ಡಿನ ವ್ಯವಹಾರ ಸರಿ ಆಗಲ್ ಕಣಜ್ಜಿ. ಹ್ಞೂ ಅದೆಷ್ಟು ದುಡ್ಡು ಹೇಳಜ್ಜಿ? ಆ, ಇವಾಗೇನ್ ತಗೊಂಬಂದಿಲ್ಲ, ಆಮೇಕಿಂತ ಬಂದು ನಾನು ಕೊಟ್ಟು ಹೋಗ್ತೀನಿ. ಆ, ಎಷ್ಟಾಯ್ತು ಹೇಳಜ್ಜಿ? ಅಯ್ಯ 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 ಅಯ್ಯ, ಇದೇನೆ ಸಾಕಮ್ಮ ಈ ಹುಡುಗಿ ಹಿಂಗ್ ಮಾತಾಡ್ತಾಳೆ, ನೀನಾದ್ರೂ ಒಂದ್ ರೇಟು ಹೇಳೆ. ಹಾ ಆಮೇಕಿಂದ ಕೊಡುವಂತೆ ಹೋಗು. ಹ್ಮ್, ಇರ್ಲಿ ಮನೆ ನಡಿಯ ಕೊಡುವಂತೆ, ಅಂತದೇನು ಅರ್ಜೆಂಟ್ ಇಲ್ಲ, ನಮ್ ಗೌರಮ್ಮ ಏನು ಬೇಜಾರ್ ಮಾಡ್ಕೊಳಲ್ಲ. ಆ, ನಡಿ, ಆ, ನಾಳೆನೋ ನಾಡ್ದೋ ಪುರ್ಸತ್ತಾದಾಗ ಬಂದು ಅದೆಷ್ಟು ಮಾತಾಡ್ಕೊಂಡು ದುಡ್ಡು ಕೊಟ್ಟು ಹೋಗುವಂತೆ. ನಡಿ ಇವಾಗ.